ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಚನ್ನಮ್ಮ ಪೋತ್ನ. ಇವತ್ತಿನ ದಿನ ಪ್ರಚಲಿತ ಘಟನೆಗಳು ಅಂದರೆ 31-7-2024ರ ಪ್ರಚಲಿತ ಘಟನೆಗಳನ್ನು ಏನು ಮಾಡಾರಿ, ಡಿಸ್ಕಷನ್ ಮಾಡಾರಿ. ಮೊದಲೇ ಪ್ರಶ್ನೆ ಬಂದು, ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಿದ ರಾಜ್ಯ ಯಾವುದು? ಓಕೆ, ಕ್ವಶನ್ ಭಾಳ ಸುಲಭ ಇದೆ. ಫಸ್ಟ್ನೇ ಆಪ್ಷನ್ ಬಂದು ಮಹಾರಾಷ್ಟ್ರ, ಆಪ್ಷನ್ ಬಿ ಬಂದು ಕರ್ನಾಟಕ, ಆಪ್ಷನ್ ಸಿ ಬಂದು ಕೇರಳ, ಆಪ್ಷನ್ ಡಿ ಬಂದು ತಮಿಳ್ನಾಡು. ನಿಮ್ಮ ಉತ್ತರವನ್ನು ಏನು ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಎಲ್ಲರೂ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನಮ್ಮ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಕೇರಳ ರಾಜ್ಯ. ಸೊ ಈ ಕಸ್ತೂರಿ ರಂಗನ್ ವರದಿ ಅನ್ನುವಂಥದ್ದು ಯಾವುದಕ್ಕೆ ಸಂಬಂಧಿಸಿದೆ ಅನ್ನುವಂಥದ್ರ ಬಗ್ಗೆ ನಮಗೇನಾಗಿರಬೇಕು, ಮೊದಲನೇದಾಗಿ ಮಾಹಿತಿಯನ್ನು ಗೊತ್ತಿರಬೇಕು. ಕಸ್ತೂರಿ ರಂಗನ್ ವರದಿಯು ಪಶ್ಚಿಮ ಘಟ್ಟಕ್ಕೆ ಸಂಬಂಧಿಸಿರುವಂತಹ ಎರಡನೆಯ ವರದಿಯಾಗಿದೆ. ಸೊ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವಂತಹ ಪ್ರಮುಖವಾದ ರಾಜ್ಯಗಳು ಯಾವ್ಯಾವು ಅಂತ ಕೇಳಿದಾಗ ಅದುವೇ ನಮ್ಮ ಒಂದ್ಸರಿ ಮ್ಯಾಪನ್ನು ನೋಡ್ಕೊಂಬಿಡೋಣ, ಮ್ಯಾಪ್ ಹಾಕೋಣ. ಓಕೆ, ನನಗೆ ಕರೆಕ್ಟಾಗಿ ಇಂಡಿಯನ್ ಮ್ಯಾಪ್ ಬರಲ್ಲ ಸ್ನೇಹಿತರೆ, ಸುಮ್ಮ ಬಂದಂಗೆ ಆಗ್ತಾಯಿದ್ದೀನಿ. ಸೊ ಇಲ್ಲಿ ಬರುವಂಥದ್ದು ಯಾವ ರಾಜ್ಯ ಅಂದಾಗ ಗುಜರಾತ್ ರಾಜ್ಯ, ಎರಡನೇದಾಗಿ ಮಹಾರಾಷ್ಟ್ರ ರಾಜ್ಯ, ಮೂರನೇದಾಗಿ ಯಾವ ರಾಜ್ಯ ಹಾಕೋಣ? ಓಕೆ, ಇಲ್ಲಿ ಬರುವಂತಹ ಗೋವಾ ರಾಜ್ಯ, ನಾಲ್ಕನೇದಾಗಿ ಬರುವಂಥದ್ದು ಯಾವುದು ಅಂದಾಗ ನಮ್ಮ ಹೆಮ್ಮೆಯ ನಾಡು ಕರುನಾಡು. ಇಲ್ಲಿ ಬರುವಂಥದ್ದು ಯಾವ ರಾಜ್ಯ ಅಂದಾಗ ಕೇರಳ ರಾಜ್ಯ. ಈ ಸೈಡ್ ಬರುವಂಥದ್ದು ಯಾವ ರಾಜ್ಯ ಅಂದಾಗ ತಮಿಳುನಾಡು ರಾಜ್ಯ. ಸರಿಸುಮಾರಾಗಿ ಪಶ್ಚಿಮ ಘಟ್ಟಗಳು 6 ರಾಜ್ಯಗಳೊಂದಿಗೆ ತನ್ನ ಒಂದು ಘಟ್ಟವನ್ನು ಅಥವಾ ತನ್ನ ಒಂದು ಸ್ಥಳವನ್ನು ಏನು ಮಾಡೋದಂದ್ರೆ ವಿಸ್ತರಿಸಿಕೊಂಡಿದೆ. ಇಂತಹ 6 ರಾಜ್ಯಗಳಲ್ಲಿ ಸರಿಸುಮಾರಾಗಿ 44 ಜಿಲ್ಲೆಗಳು ಏನಾಗ್ಯಾವ ಅಂದ್ರೆ ಪಶ್ಚಿಮ ಘಟ್ಟಗಳನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲದೆ 123 ಹಳ್ಳಿಗಳೇನಾಗ್ತವೆ ಅಂದರೆ ಪಶ್ಚಿಮ ಘಟ್ಟದ ಒಳಗಡೆ ಕಂಡು ಬರುತ್ತವೆ. ಅಷ್ಟೇ ಅಲ್ಲದೆ ಇವತ್ತಿನ ಹೈಲೈಟ್ ಆಗಿರುವಂಥದ್ದು ಏನು ಅಂದಾಗ ಯಾವ ಒಂದು ರಾಜ್ಯ ವಿರೋಧಿಸಿದೆ ಅಂತ ಕೇಳಿದಾಗ ಕೇರಳ ರಾಜ್ಯ. ಕೇರಳ ರಾಜ್ಯದಲ್ಲಿ ಸರಿಸುಮಾರಾಗಿ ಈ 23 ಹಳ್ಳಿಗಳಲ್ಲಿ 60 ಹಳ್ಳಿಗಳು ಏನಾಗ್ತವೆ ಅಂದ್ರೆ ಈ ಇಡುಕ್ಕಿ ಮತ್ತು ವಯನಾಡ್, ಯಾನಾಡ ವಯನಾಡ್ ಈ ಎರಡು ಜಿಲ್ಲೆಗಳಿಗೆ ಸಂಬಂಧಿಸಿರುವಂತಹ ಹಳ್ಳಿಗಳಾಗಿರುತ್ತವೆ. ಇವು ಹಳ್ಳಿಗಳು ಏನು ಮಾಡ್ತಾವೆ ಅಂದ್ರೆ ಈ ಒಂದು ಕಸ್ತೂರಿ ರಂಗನ್ ಸಮಿತಿಯ ವಿರೋಧ ಏನು ಮಾಡ್ತಾವೆ ಅಂದ್ರೆ ವಿರೋಧವನ್ನು ವ್ಯಕ್ತಪಡಿಸ್ತವೆ. ಯಾಕೆ ವ್ಯಕ್ತಪಡಿಸ್ತವೆ ಅನ್ನುವಂಥದ್ದನ್ನು ಮುಂದಿನ ಕಂಟೆಂಟ್ ಹೇಳುವಂಥ ಸಂದರ್ಭದಲ್ಲಿ ನಿಮಗೆ ತಿಳಿತೆ. ಅದಕ್ಕಿಂತ ಮುಂಚೆ ಪಶ್ಚಿಮ ಘಟ್ಟ ಅಂದಾಗ ನಾವು ನೋಡ್ಕೋತ ಬರೋಣ. ಫಸ್ಟಿಗೆ ಇದು ಒಂದು ಏನಾಗಿದೆ ಅಂದ್ರೆ ಅತ್ಯಂತ ವೈವಿಧ್ಯತೆ ಮತ್ತು ಅದ್ಭುತವಾದಂಥ ತಾಣ ಆಗ್ಯದ. ಯಾಕೆ ವೈವಿಧ್ಯತೆ ಆಗ್ಯದ ಅಂದಾಗ ಇಲ್ಲಿ ಬೇರೆ ಒಂದು ಸ್ಥಳಗಳಲ್ಲಿ ಕಂಡುಬರುವಂತಹ ಜೀವಿಗಳು ಕೂಡ ಕಂಡುಬರ್ತವೆ, ವಿಶೇಷವಾದಂತಹ ಜೀವಿಗಳು ಕೂಡ ಏನಾಗ್ತವೆ ಇಲ್ಲಿ ಕಂಡು ಬರ್ತಾ ಇರ್ತವೆ. ಅಷ್ಟೇ ಅಲ್ಲದೆ ಇಲ್ಲಿ ಸಿಂಹಬಲದ ಕೋತಿಗಳು ಅನ್ನುವಂಥದ್ದು ನೀವು ಕೇಳ್ತಾ ಇರ್ತೀರಿ. ಇವು ಏನಾಗ್ತಂದ್ರೆ ವಿಶೇಷವಾಗಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಜೀವಿಗಳಾಗಿರ್ತವೆ. ಇನ್ನು ವಿವಿಧ ರೀತಿಯಾದಂಥ ಜೀವಿಗಳು ಕೂಡ ಏನಾಗ್ತವೆ ಅಂದ್ರೆ ಈ ಒಂದು ಪಶ್ಚಿಮ ಘಟ್ಟದಲ್ಲಿ ಕಂಡು ಬರ್ತವೆ. ಹಂಗಾಗಿ ಇದಕ್ಕೆ ನಾವೇನಂತ ಕರಿತೀವಿ ಅಂದಾಗ ಅದ್ಭುತ ತಾಣ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ನೋಡಿ ಸ್ನೇಹಿತರೆ, ಇದೇನಾಗಿದೆ ಅಂದ್ರೆ ಅನೇಕ ನದಿಗಳ ಉಗಮ ಸ್ಥಾನ ಆಗಿದೆ. ಎಕ್ಸಾಂಪಲ್ ನಾವು ನೋಡಿದೆವು ಅಂದ್ರೆ ಗೋದಾವರಿ ನದಿ ಆಗಿರ್ಬೋದು, ಕೃಷ್ಣಾ ನದಿ ಆಗಿರ್ಬೋದು, ಕಾವೇರಿ ನದಿ ಆಗಿರ್ಬೋದು, ಕಾಳಿ ನದಿ ಆಗಿರ್ಬೋದು, ಇನ್ನು ವಿವಿಧ ರೀತಿಯಾದಂಥ ನದಿಗಳು ಬರ್ತಾ ಇರ್ತವೆ. ಅದರದ್ದು ಒಂದು ಕೂಡ ಏನಾಗಿದೆ ಅಂದ್ರೆ ಉಗಮ ಸ್ಥಾನ ಆಗ್ಯದ. ಅಷ್ಟೇ ಅಲ್ಲದೆ ನಮ್ಮ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಪಶ್ಚಿಮ ಘಟ್ಟ ಅನ್ನುವಂಥದ್ದು 2012ರ ಸಾಲಿನಲ್ಲಿ ಏನಾಗ್ತದೆ ಅಂದ್ರೆ ಸೇರ್ಪಡೆ ಆಗುವಂಥದ್ದು. ಇದು ನಮಗೆ ಭಾಳಷ್ಟು ವಿಶೇಷತೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ಮೊದಲೇ ಪಾಯಿಂಟಾಗಿ ನಾವೇನು ನೋಡ್ಬೇಕಂದ್ರೆ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಸಮಿತಿ ಅನ್ನುವಂಥದ್ದು ಬರ್ತದೆ. ಇದು ಎಷ್ಟರಲ್ಲಿ ಬರ್ತದೆ ಅಂದಾಗ ಸಹಜವಾಗಿ 2010ರಲ್ಲಿ ಏನಾಗ್ತದೆ ಅಂದ್ರೆ ಕೇಂದ್ರ ಸರ್ಕಾರ ಅನ್ನುವಂಥದ್ದು ರಚನೆ ಮಾಡ್ತದೆ ಅಥವಾ ಸ್ಥಾಪನೆ ಮಾಡುವಂಥದ್ದು. ಈ ಒಂದು ಸಮಿತಿಯ ಪ್ರಕಾರ ಪಶ್ಚಿಮ ಘಟ್ಟದಲ್ಲಿ ಆಗು ಹೋಗುವುದರ ಕುರಿತು ಏನು ಮಾಡಬೇಕಾಗ್ಯದ, ಈ ಕೇಂದ್ರ ಸರ್ಕಾರಕ್ಕೆ ಈ ಮಾಧವ್ ಗಾಡ್ಗಿಲ್ ಸಮಿತಿಯವರು ವರದಿ ಕೊಡಬೇಕಾಗ್ತದೆ. ಈ ವರದಿಯಲ್ಲಿ ಏನೇನು ಅಂಶಗಳು ಕಂಡು ಬರ್ತಾವೆ ಪ್ರಮುಖವಾಗಿ ಅಂದಾಗ ಅಲ್ಲಿ ಯಥೇಚ್ಛವಾಗಿ ಏನಾಗಿದೆ ಅಂದ್ರೆ ಜನಸಂದಣಿ ಅನ್ನುವಂಥದ್ದು ಹೆಚ್ಚಾಗ್ಯದ. ಈ ಜನಸಂದಣಿಯಿಂದ ಏನಾಗ್ತದೆ ಒತ್ತಡ ಅನ್ನುವಂಥದ್ದು ಕೂಡ ಹೆಚ್ಚು ಬೀಳ್ತದೆ. ಈ ಜನಸಂದಣಿ ಅನ್ನುವಂಥದ್ದು ಹೆಚ್ಚಾದಾಗ ಅಲ್ಲಿ ಏನಾಗ್ತದಂದ್ರೆ ಈ ಪಶ್ಚಿಮ ಘಟ್ಟದೊಳಗಡೆ ವಾತಾವರಣದಲ್ಲಿ ಏನಾಗ್ತದೆ, ಬದಲಾವಣೆ ಆಗ್ತದೆ. ಯಾವಾಗ ವಾತಾವರಣದಲ್ಲಿ ಬದಲಾವಣೆ ಆಗ್ತಾ ಇರ್ತದೋ ಅವಾಗ ಏನಾಗ್ತದೆ ಅಂದ್ರೆ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗ್ತಾ ಹೋಗ್ತವೆ. ಈ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಾಗೋದ್ರಿಂದ ಏನಾಗ್ತದಂದ್ರೆ ಈ ಪಶ್ಚಿಮ ಘಟ್ಟಕ್ಕೆ ಏನಾಗ್ತದಂದ್ರೆ ಪರಿಣಾಮ ಅನ್ನುವಂಥದ್ದು ಬೀರ್ತಾ ಇರ್ತದೆ. ನೋಡಿ ಸ್ನೇಹಿತರೆ, ಒಂದರಿಂದ ಒಂದು ಏನಾಗಿದೆ ಇದಕ್ಕೆ ಅಟ್ಯಾಚ್ಮೆಂಟ್ ಇರುವಂಥದ್ದು. ಸೊ ಇದು ಏನಾದರೂ ಅಕಸ್ಮಾತಾಗಿ ಹಾನಿಗೊಳಪಟ್ಟರೆ ಇಲ್ಲಿ ಏನಾಗ್ತವೆ ಅಂದ್ರೆ ಸಾಕಷ್ಟು ವಿವಿಧತೆಯಿಂದ ಕೂಡಿರುವಂತಹ ಜೀವಿಗಳೇನಾಗ್ತವೆ, ನಶಿಸಿ ಹೋಗುವಂತಹ ಸಂದರ್ಭ ಕೂಡ ಆಗ್ತವೆ. ಅದಕ್ಕಾಗಿಯೇ ಈ ಮಾಧವ್ ಗಾಡ್ಗಿಲ್ ಸಮಿತಿಯವರು 2011ರೊಳದಾಗ ವರದಿ ಕೊಟ್ಟಂತೆ ಏನಿತ್ತಂದ್ರೆ ಈ ಪಶ್ಚಿಮ ಘಟ್ಟವನ್ನು ಸಂಪೂರ್ಣವಾಗಿ ಏನಾಗಿರಬೇಕು, ಪರಿಸರದ ಸೂಕ್ಷ್ಮ ಪ್ರದೇಶ ಎಂದು ಏನು ಮಾಡಬೇಕಾಗಿದೆ, ನೀವು ಘೋಷಿಸಬೇಕು ಅಂತ ಕೊಡ್ತಾರೆ. ಬಟ್ ಈ ಕೇಂದ್ರ ಸರ್ಕಾರ ಇದನ್ನ ಏನು ಮಾಡ್ತದಂದ್ರೆ ಕೆಲವೊಂದಿಷ್ಟನ್ನು ಅಂಗೀಕರಿಸ್ತದೆ, ಕೆಲವೊಂದಿಷ್ಟನ್ನು ಏನು ಮಾಡ್ತದೆ ಅಂದ್ರೆ ತಿರಸ್ಕರಿಸ್ತದೆ. ಇದರ ಕುರಿತು ಇನ್ನೊಂದು ಆಯೋಗ ಏನಾಗ್ತದಂದ್ರೆ ರಚನೆ ಆಗ್ತದೆ. ಅದುವೇ ಯಾವುದು ಅಂದಾಗ ಕಸ್ತೂರಿ ರಂಗನ್ ಸಮಿತಿ. ಸೊ ಕಸ್ತೂರಿ ರಂಗನ್ ಸಮಿತಿ ಅನ್ನುವಂಥದ್ದು 2012ರಲ್ಲಿ ರಚನೆ ಆಗ್ತದೆ. ಸೊ ರಚನೆ ಆಗಿದ್ದು ಮುಖ್ಯ ಉದ್ದೇಶ ಏನು ಅಂದಾಗ ಮಾಧವ್ ಗಾಡ್ಗಿಲ್ ಸಮಿತಿ ಕೊಟ್ಟಿರುವಂಥ ವರದಿಯಲ್ಲಿ ಯಾವ ಯಾವ ನ್ಯೂನ್ಯತೆಗಳಿವೆ ಅದನ್ನು ಏನು ಮಾಡಬೇಕಾಗ್ಯದ, ತಿದ್ದುಪಡಿ ಮಾಡಿ ಕೊಡಬೇಕಾಗಿರ್ತದೆ. ಸೊ ಹಂಗಾಗಿನೇ ಈ ಒಂದು ವರದಿ ಅನ್ನುವಂಥದ್ದು ರೆಡಿ ಆಗ್ತದೆ. ಸೊ ಮೂಲತಃ ಕಸ್ತೂರಿ ರಂಗನವರು ಇಸ್ರೋದ ಮಾಜಿ ಒಬ್ಬ ಮುಖ್ಯ ವ್ಯಕ್ತಿ, ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದವರು ಕಸ್ತೂರಿ ರಂಗನವರು. ಇವರನ್ನು ಕೇಂದ್ರ ಸರ್ಕಾರ ಆಯ್ಕೆ ಮಾಡಿಕೊಂಡು ಈ ಒಂದು ವರದಿಯಲ್ಲಿ ಆಗುಹೋಗುಗಳನ್ನು ತಿದ್ದುಪಡಿ ಮಾಡಿಕೊಡಬೇಕು ಅಂತಂದು ನೇಮಿಸ್ತಾರೆ. ಆ ನೇಮಿಸಿದ ಪ್ರಕಾರ ಇವರು ಕೊಟ್ಟಿರುವಂಥ ಪ್ರಮುಖವಾದ ಅಂಶಗಳು ಏನು ಅಂದಾಗ, ಇಲ್ಲಿ ಮಾನವನ ಸಂಪೂರ್ಣ ಹಸ್ತಕ್ಷೇಪ ಅನ್ನುವಂಥದ್ದು ಏನು ಮಾಡಬೇಕು, ನಿರ್ಬಂಧಿಸಬೇಕು ಅನ್ನುವಂಥದ್ದು ಏನು ಕೊಡ್ತಾರೆ ಅಂದ್ರೆ ನಮ್ಮ ಕಸ್ತೂರಿ ರಂಗನವರು ಕೊಡ್ತಾರೆ. ಸೊ ಮಾನವ ನಿರ್ಬಂಧಿತ ಅಂದಾಗ ಇಲ್ಲಿ ಗಣಿಗಾರಿಕೆನೇ ಆಗಿರ್ಬೋದು, ಅದಾದ್ಮ್ಯಾಗ ಮರಗಳನ್ನು ಕತ್ತರಿಸುವುದೇ ಆಗಿರ್ಬೋದು, ಅದಾದ್ಮ್ಯಾಗ ಉಷ್ಣ ವಿದ್ಯುತ್ ಆಗಿರ್ಬೋದು, ಇನ್ನಿತರ ಈ ಎಲ್ಲ ಅಂಶಗಳನ್ನು ಏನು ಮಾಡ್ತಾರೆ ಅಂದ್ರೆ ಕಸ್ತೂರಿ ರಂಗನವರು ಸಂಪೂರ್ಣವಾಗಿ ನಿರ್ಬಂಧನೆ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಜನವಸತಿ ಕೂಡ ಏನಾಗ್ಬಾರ್ದಲ್ಲಿ, ಜಾಸ್ತಿ ಜನಸಂದಣಿ ಅನ್ನುವಂಥದ್ದು ಕಂಡು ಬರಬಾರ್ದು ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಇನ್ನೂ ಒಂದು ಮಾಹಿತಿ ಏನು ಕೊಡ್ತಾರೆ ಅಂದಾಗ, ಇಲ್ಲಿ ಜಲವಿದ್ಯುತ್ ಯೋಜನೆ, ಓಕೆ, ಯಾವ ಯೋಜನೆ? ಇಲ್ಲಿರುವಂತಹ ಜಲವಿದ್ಯುತ್ ಯೋಜನೆಯನ್ನು ಏನು ಮಾಡ್ತಾರೆ ಇವರು ಕ್ರಮಬದ್ಧ ಕಟ್ಟಡಗಳ ಮುಖಾಂತರ ಏನು ಮಾಡ್ಬೋದು ನೀವು ಜಾರಿ ತರ್ಬೋದು ಅನ್ನುವಂಥದ್ದು ಏನು ಮಾಡ್ತಾರೆ ಅಂದರೆ ಕಸ್ತೂರಿ ರಂಗನವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಗಾಡ್ಗಿಲ್ ಸಮಿತಿಯವರು ಏನು ಹೇಳಿದ್ರು ನೋಡ್ರಿ, ಸಂಪೂರ್ಣವಾಗಿ ಪಶ್ಚಿಮ ಘಟ್ಟವನ್ನು ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಘೋಷಿಸಿ ಅಂತ ಹೇಳ್ತಾರಲ್ರಿ. ಇದನ್ನು ಏನು ಮಾಡ್ತಾರೆ ಅಂದರೆ 37%ರಷ್ಟು, ಎಷ್ಟು ಪರ್ಸೆಂಟ? 37%ರಷ್ಟು ಈ ಒಂದು ಪಶ್ಚಿಮ ಘಟ್ಟವನ್ನು ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಘೋಷಣೆ ಮಾಡಲಿ ಅಂತಂದು ಕೇಂದ್ರ ಸರ್ಕಾರಕ್ಕೆ ಕೊಡುವಂಥದ್ದು. ಸೊ ಇದೆಲ್ಲ ಏನಾಗಿದೆ ಅಂದ್ರೆ ಪೇಪರ್ನಲ್ಲಿ ಬಂದಿರುವಂತಹ ಪ್ರಮುಖವಾದಂಥ ಅಂಶ. ಈ ವರದಿಯಲ್ಲಿ ಕುರಿತು ಕೇರಳ ವಾದವೇನು ಅಂದಾಗ, ಇದು ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಗುರುತಿಸಿದರೆ ಅಲ್ಲಿರುವಂಥ ದಟ್ಟ ಜನವಸತಿಗೆ ಏನಾಗ್ತದೆ, ತೊಂದರೆ ಆಗ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ 123 ಹಳ್ಳಿಗಳು ಕಂಡು ಬರ್ತವೆ. ಅಷ್ಟೇ ಅಲ್ಲದೆ ಸಾವಿರಾರು ಕುಟುಂಬಗಳು ಏನಾಗ್ತವೆ ಅಂದ್ರೆ ಇಲ್ಲಿ ಸ್ಥಳಾಂತರ ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲದೆ ಇವ್ರಿಗೆ ಏನು ಮಾಡಬೇಕಾಗ್ತದೆ, ಪುನರ್ವಸತಿಯನ್ನು ಕಲ್ಪಿಸಿಕೊಡ್ಬೇಕಾಗ್ತದೆ. ಇದಷ್ಟೇ ಅಲ್ಲದೆ ನಮ್ಮ ರೈತರಿಗೆ ಏನಾಗ್ತದೆ ಅಂದರೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ವ್ಯಕ್ತಪಡಿಸ್ತಾರೆ ಅಂದ್ರೆ ಅವರು ಏನು ಮಾಡ್ತಾರೆ, ಕೃಷಿಗೆ ಸಂಬಂಧಿಸಿದಂಥ ಕೆಲವು ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾರೆ. ಅಂತಹ ಚಟುವಟಿಕೆ ಮೇಲೆ ಏನಾಗ್ತದೆ, ಇದು ಅಡ್ಡ ಪರಿಣಾಮ ಅನ್ನುವಂಥದ್ದು ಬೀರ್ತದೆ. ಹೈನುಗಾರಿಕೆ, ಮೀನುಗಾರಿಕೆ, ಸಾಕಾಣಿಕೆ ಮೇಲೆ ಏನಾಗ್ತದೆ ಅಂದ್ರೆ ನಿರ್ಬಂಧವನ್ನು ಏನು ಮಾಡ್ತದೆ, ವಿಧಿಸುವಂಥದ್ದು. ಅಷ್ಟೇ ಅಲ್ಲದೆ ಇದು ಅಭಿವೃದ್ಧಿ ರೀತಿಯಾದಂಥ ಚಟುವಟಿಕೆಗಳ ಮೇಲೆ ಏನಾಗ್ತದೆ ಅಂದ್ರೆ ಇದು ಒಂದು ರೀತಿಯಾದಂತಹ ತೊಡಕನ್ನು ಕೂಡ ಏನು ಮಾಡ್ತದೆ, ಸೃಷ್ಟಿಸುವಂಥದ್ದು. ಇನ್ನು ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವಂತಹ ವಿಶೇಷವಾದಂಥ ಬುಡಕಟ್ಟುಗಳು ಇರ್ತವೆ. ಆ ಬುಡಕಟ್ಟುಗಳ ಮೇಲೆ ಏನಾಗ್ತದೆ ಅಂದ್ರೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡ್ತದೆ. ಅದಕ್ಕಾಗಿಯೇ ಈ ಕೇರಳ ರಾಜ್ಯ ಅನ್ನುವಂಥದ್ದು ಕಸ್ತೂರಿ ರಂಗನ್ ವರದಿಯನ್ನು ಏನು ಮಾಡ್ತದೆ, ವಿರೋಧಿಸ್ತದೆ. ಸೊ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿರ್ತದಂತ ನಾನು ಭಾವಿಸ್ತಾ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.